TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನಿಮ್ಮ ಮನೆಯಲ್ಲಿ ಏನೋ ಒಂದು ರೀತಿಯಲ್ಲಿ ಸಮಸ್ಯೆಗಳು ಇರುತ್ತೆ, ಹೇಳಲಿಕ್ಕೆ ಬರೋದಿಲ್ಲ. ಯಾವುದಾದ್ರೂ ಒಂದು ಸ್ವರೂಪವಾಗಿ ಸಮಸ್ಯೆ ಇಲ್ಲ ಅಂದರೂ ಕೂಡ ಸಮಸ್ಯೆಗಳ ಕೆಲವೊಮ್ಮೆ ಭುಗಿಲೇಳುತ್ತೆ. ಸ್ವತಃ ಮನೆಯಲ್ಲಿರ್ತಕ್ಕಂತಹ ಏನು ಸಂಬಂಧಗಳಲ್ಲಿ ಸಮಸ್ಯೆಗಳಾಗ್ಬೋದು, ಜಗಳ ಕದನದಂಥದ್ದು, ಮಕ್ಕಳು ಮಾತು ಕೇಳೋದಿಲ್ಲ, ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ಮಕ್ಕಳು ಕೆಲಸ ಮಾಡ್ತಾ ಇಲ್ಲ, ಅಥವಾ ಮನೆಯಲ್ಲಿ ಇರ್ತಕ್ಕಂಥ ಹಿರಿಯರಿಗೆ ಆರೋಗ್ಯ ಸರಿಗಿಲ್ಲ, ನಿಮ್ಮ ಆರೋಗ್ಯ ಸರಿಗಿಲ್ಲ, ಮಕ್ಕಳ ಆರೋಗ್ಯ ಸರಿಗಿಲ್ಲ, ಕೆಲಸ ಆಗ್ತಾ ಇಲ್ಲ, ಆರೋಗ್ಯ ಸರಿಯಿಲ್ಲ, ಮದುವೆ ಆಗ್ತಾ ಇಲ್ಲ, ಅಥವಾ ನಿಮ್ಮ ನಿಮ್ಮಲ್ಲೇ ಒಂದು ರೀತಿಯಲ್ಲಿ ಜಗಳ, ಕದನ, ಕಲಹ, ಇಂತಹ ವಾತಾವರಣ. ಇದು ಒಂದು ಕಡೆ ಆದರೆ ಆರೋಗ್ಯ ಬಿಗಡಾಯಿಸ್ತಾ ಇರುತ್ತೆ. ಆ ಮನೆಯಲ್ಲಿ ಹಣಕಾಸಿನ ಹರಿವು ಇರೋದಿಲ್ಲ, ಆರ್ಥಿಕವಾದಂತಹ ಬೆಳವಣಿಗೆ ಇರೋದಿಲ್ಲ. ಏನೇ ಮಾಡಿದ್ರೂ ಸಂಕಷ್ಟ, ನಷ್ಟ, ದುಃಖ, ಅಳಲು, ಈ ದುಮ್ಮಾನಗಳಲ್ಲೇ ಕಾಲ ಕಳೀತಾ ಇರ್ತೀರ. ಇಂತಹ ಒಂದು ದಾರಿದ್ರ್ಯ ಕೂಪದಲ್ಲಿ ಜೀವನ ಸಾಗಿಸ್ತಕ್ಕಂಥ ಒಂದು ಸ್ಥಿತಿ ಇರುತ್ತೆ. ಬಹಳ ಚೆನ್ನಾಗಿದ್ದು ಸ್ವಾಮಿ, ನಾವು ಬಹಳ ಅನುಕೂಲಕರವಾಗಿದ್ದು, ಎಲ್ಲ ರೀತಿಯಲ್ಲಿ ಚೆನ್ನಾಗಿತ್ತು. ಆಯ್ತು, ಹಿಡೀತು ಒಂದೆರಡು ವರ್ಷದಿಂದ, ಐದು ವರ್ಷದಿಂದ, ಹತ್ತು ವರ್ಷ, ಏನೇ ಮಾಡಿದ್ರೂ ಪ್ರಯೋಜನ ಇಲ್ಲ. ಮನೇಲಿ ಗಂಡ ಮಾತು ಕೇಳಲ್ಲ, ಮಕ್ಕಳು ಮಾತು ಕೇಳಲ್ಲ, ಜೀವನ ಸರಿಗಿಲ್ಲ, ದುಡಿಮೆ ಇಲ್ಲ, ಆದಾಯ ಇಲ್ಲ, ಹಣ ಬರ್ತಾ ಇಲ್ಲ, ಸಾಲ ಆಗಿದೆ, ಕೊಟ್ಟಿರೋ ದುಡ್ಡು ಬರ್ತಾ ಇಲ್ಲ, ಏನೋ ಒಂದು ಸಮಸ್ಯೆ, ಜಮೀನಲ್ಲಿ ಸಮಸ್ಯೆ ಉಂಟಾಗಿದೆ, ಮನೆಯಲ್ಲಿ ಸಮಸ್ಯೆ, ಊಟ ಮಾಡೋ ಸಮಯದಲ್ಲೇ ಮನೆಯಲ್ಲಿ ಜಗಳ ಶುರು ಆಗ್ಬೋದು. ಈ ಕೆಲವೊಬ್ಬರು ಮನೆಯಲ್ಲಿ ಈ ಅಮಾವಾಸ್ಯೆ ಹುಣ್ಣಿಮೆ ಹತ್ತತ್ರ ಬರ್ತಾ ಇದ್ದಂಗೆ ಎಲ್ಲೋ ಬೀಳ್ಬೋದು, ಏಡಬೋದು, ಏನೋ ಒಂದು ಆಕಸ್ಮಿಕ ಘಟನೆಗಳನ್ನು ಮಾಡಿಕೊಂಡು ಆ ಮನೆಯ ಒಂದು ಪರಿಸರನೇ ಒಂದು ದುಃಖಮಯವಾಗಿರ್ತಕ್ಕಂಥ ಒಂದು ಸಾಧ್ಯತೆಗಳಿದೆ. ಪತಿ ಮಾತು ಕೇಳದೆ ಒಂದು ರೀತಿಯಲ್ಲಿ ಇನ್ನೊಬ್ಬರು ಮಾತು ಕೇಳ್ಕೊಂಡು ಬೇಕಾಬಿಟ್ಟಿ ಬರ್ತಾನೆ, ಮಕ್ಕಳು ಬೇಕಾಬಿಟ್ಟಿ ಬರ್ತಾನೆ, ಅಥವಾ ಶುಭ ಕಾರ್ಯ ಆಗದೆ ಇಂತಹ ನೋಡಿ ಇಂಥದ್ದೇ ಸಮಸ್ಯೆ ಅನ್ನೋದು ಇರೋದಿಲ್ಲ ಮನೆಯಲ್ಲಿ. ಎಲ್ಲ ಸಮಸ್ಯೆಗಳು ಅದೊಂದೇ ಮನೆಯಲ್ಲಿ ಇರುತ್ತೆ. ಸಮಸ್ಯೆ ಹೇಳ್ಕೊಳ್ಳಿ ಅಂದರೆ ಅದು ಒಂದ ಎರಡ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಲೆಕ್ಕಾಚಾರ ಮಾಡುವಂಥ ಒಂದು ಪ್ರಮೇಯಗಳು ಬರ್ತಾ ಇರುತ್ತೆ. ಈ ಸಮಸ್ಯೆಗಳು ಹೇಗೆ ಉದ್ಭವ ಆಗ್ಬೋದು? ಅದು ನೋಡಿ, ನಾವು ಮಾಡುವಂತಹ ಕರ್ಮಫಲಗಳಿಂದ, ಅಥವಾ ನಮ್ಮ ಒಂದು ಜೀವನ ಶೈಲಿಯಿಂದ, ಅಥವಾ ಶತ್ರು ಸಂಬಂಧಿತ ಬಾಧೆಗಳಿಂದ, ಅಥವಾ ಮಾಂತ್ರಿಕವಾದಂಥ ಏನು ಸಮಸ್ಯೆಗಳು ನೆಗೆಟಿವ್ ಆಗಿ ಆ ಮನೆಯ ಮೇಲೆ ಋಣಾತ್ಮಕವಾದಂತಹ ಒಂದು ದೃಷ್ಟಿ ಬೀಳ್ತಾ ಇದೆ. ಇದರಿಂದನೂ ಕೂಡ ಆ ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ಏಳಿಗೆ, ಸಂತಸ, ಸಂತೋಷ, ನೆಮ್ಮದಿ ಇಲ್ಲದೆ ಒಂದು ರೀತಿಯಲ್ಲಿ ದುಃಖ, ದಾರಿದ್ರ್ಯ, ದುಮ್ಮಾನಗಳಲ್ಲಿ ಇರ್ತಕ್ಕಂಥ ಒಂದು ಪರಿಸ್ಥಿತಿಗಳಲ್ಲಿ ಆ ಮನೆ ಕಾಲ ಕಳೆಯುತ್ತೆ. ಆ ಮನೆ ಒಂದು ರೀತಿಯಲ್ಲಿ ಮೌನವಾಗಿರುತ್ತೆ. ಆ ಮನೆಯ ಪರಿಸರ ಒಂದು ರೀತಿಯಲ್ಲಿ ಜಡ್ಡುಗಟ್ಟಿರುತ್ತೆ, ವಾತಾವರಣ ಅಹಿತವಾಗಿರುತ್ತೆ. ಈ ರೀತಿಯಾಗಿ ಬಹಳಷ್ಟು ಶ್ರೀಮಂತಿಕೆ ಇರ್ಬೋದು, ಹಣ ಇರ್ಬೋದು, ಎಲ್ಲ ಇರ್ಬೋದು, ನೆಮ್ಮದಿ ಇರೋದಿಲ್ಲ.
ಅಥವಾ ಎಲ್ಲ ಏನೂ ಇಲ್ಲ. ಇಲ್ಲಿ ಏನಂತಂದರೆ ಹಣಕಾಸಿನ ಪರಿಸ್ಥಿತಿ ಛಿದ್ರವಾಗಿ ಒಂದು ರೀತಿಯಲ್ಲಿ ಕೆಳಮಟ್ಟಕ್ಕೆ ನೂಕಿರುತ್ತೆ. ಮನೆಯಲ್ಲಿ ಒಂದೊಂದು ರೀತಿಯಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಆಡ್ತಾ ಇದ್ದಾರೆ, ಅಥವಾ ಆರೋಗ್ಯ ಇಲ್ಲದೆ ಇರತಕ್ಕಂಥ ಸ್ಥಿತಿ. ಈ ಮನೆಯ ಒಂದು ಏಳಿಗೆ ಆಗದೆ ಇರೋ ಹಾಗೆ ಯಾರಾದರೂ ಏನಾರ ಮಾಡಿದಾರಾ ಎಂಬತಕ್ಕಂಥ ಒಂದು ಅನುಮಾನವೂ ಕೂಡ ನಿಮ್ಮ ತಲೆಯಲ್ಲಿ ಹೊಕ್ಕಿರುತ್ತೆ. ನೋಡಿ, ಸಾವಿರ ರೀತಿಯಾದಂಥ ಸಾವಿರ ಸಮಸ್ಯೆಗಳನ್ನು ಮನೆಯ ಮನೆತನದ ವಿಷಯವಾಗಿ ನಾವು ನೋಡ್ತಾ ಇರ್ಬೋದು. ಇವೆಲ್ಲವನ್ನೂ ಸಹ ಪರಿಹಾರ ಮಾಡಬೇಕು. ಹಾಗೆ ಅಲ್ಲಿರ್ತಕ್ಕಂಥ ಋಣಾತ್ಮಕವಾದಂಥ ಛಾಯೆಗಳನ್ನು ತೆಗೆದುಹಾಕಿ ಆ ಮನೆಯಲ್ಲಿ ಸಂತಸ, ಸಮೃದ್ಧಿ, ಸಂತೋಷ ನೆಲೆಗೊಳ್ಳೋ ಹಾಗೆ ಆ ಒಂದು ದೈವ ಆ ಮನೆಯಲ್ಲಿ ಕೂರಬೇಕು. ಪೂಜೆ ಮಾಡಿದ್ರೂ ಕೂಡ ಭಕ್ತಿ ಇರೋದಿಲ್ಲ, ಭಕ್ತಿಯಿಂದ ಪೂಜೆ ಮಾಡಿದ್ರೂ ಕೂಡ ಫಲ ಇರೋದಿಲ್ಲ. ಅದಕ್ಕೆ ಹೇಳೋದು ಆ ಮನೆಯಲ್ಲಿರ್ತಕ್ಕಂಥ ಋಣಾತ್ಮಕ ಪರಿಸರ. ಇದನ್ನು ತಡೆಗಟ್ಟಿ ಆ ಮನೆಯನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಿಸಲಿಕ್ಕೆ ಈ ಒಂದು ಪರಿಹಾರ ನಿಮಗೆ ಬಹಳಷ್ಟು ವಿಶೇಷವಾಗಿ ಅನುಕೂಲಕರವಾದಂಥ ವಾತಾವರಣ ತಂದುಕೊಡುತ್ತೆ ಎಂಬುದಾಗಿ ನನ್ನ ಒಂದು ನಂಬಿಕೆ. ಹಾಗಾಗಿ ಇದನ್ನು ಕಾಯ ವಾಚ ಮನಸ್ಸ ಭಕ್ತಿಯಿಂದ ತಾವು ಮಾಡಿ ನೋಡಿ, ಖಂಡಿತ ಇದರಿಂದ ಫಲ ಪಡಿಬೋದು. ಇದು ಮನೆ ಮಾತ್ರ ಅಲ್ಲ, ನೀವು ಮಾಡುವಂತಹ ವ್ಯವಹಾರ, ಕೆಲಸ, ಬಿಸ್ನೆಸ್ ಸ್ಥಳದಲ್ಲೂ ಕೂಡ ಮಾಡಿದ್ರೂ ನಿಮಗೆ ಆ ಒಂದು ಜಾಗ ಸ್ವಚ್ಛವಾಗುತ್ತೆ, ಯಾವುದೇ ಋಣಾತ್ಮಕ ವಿಷಯಗಳಿರೋದಿಲ್ಲ. ಅಲ್ಲಿ ಅಭ್ಯುದಯ ಆಗ್ತಕ್ಕಂಥ ಒಂದು ವಿಷಯಗಳನ್ನು ಸಹ ನಾವು ನೋಡ್ಬೋದು. ಮನೆಯಲ್ಲೂ ಅಭ್ಯುದಯ ಆಗುತ್ತೆ, ನೀವು ವ್ಯವಹಾರ ಮಾಡೋ ಸ್ಥಳದಲ್ಲಿ ಮಾಡಿದ್ರೂ ಕೂಡ ಆ ಜಾಗ ಕೂಡ ಅಭಿವೃದ್ಧಿ ಆಗುತ್ತೆ. ತಾವು ಮಾಡಿ ನೋಡಿ, ಬಹಳ ಒಂದು ಸುಲಭವಾಗಿರ್ತಕ್ಕಂಥದ್ದು, ಏನು ದೊಡ್ಡ ಖರ್ಚಿಲ್ಲ, ಏನಿಲ್ಲ. ನೀವು ನಿಮ್ಮ ಭಕ್ತಿ, ನಂಬಿಕೆ, ವಿಶ್ವಾಸದಲ್ಲಿ ಈ ಒಂದು ನಿಯಮವನ್ನು ಮಾಡಿ ನೋಡಿ. ಮಾಡಬೇಕಾಗಿರ್ತಕ್ಕಂಥ ನಿಯಮ, ಒಂದು ಅರಳಿ ಎಲೆಯನ್ನು ತೆಗೆದುಕೊಳ್ಳಿ. ಒಂದು ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ಅರಳಿ ಎಲೆಯನ್ನು ತಾವು ತೆಗೆದುಕೊಂಡು ಬನ್ನಿ. ಇದನ್ನು ಆದಷ್ಟು ತಾವು ಗುರುವಾರ ದಿವಸ ಮಾಡಿದ್ರೆ ಬಹಳಷ್ಟು ಶುಭ ಫಲ ಅನ್ನೋದು ನಾವು ನೋಡ್ಬೋದಾಗಿದೆ. ಅಥವಾ ಯಾವುದಾದ್ರೂ ಶುಭ ದಿನ, ಶುಭ ತಿಥಿ, ಶುಭ ನಕ್ಷತ್ರ ಇರತಕ್ಕಂಥ, ಹಬ್ಬ ಹರಿದಿನ ಇರತಕ್ಕಂಥ ದಿವಸದಲ್ಲೂ ತಾವು ಮಾಡ್ಬೋದು, ಏನು ತೊಂದರೆ ಇಲ್ಲ. ಆ ಅರಳಿ ಎಲೆಯಲ್ಲಿ ತಾವು ಏನು ಮಾಡಬೇಕು, ಒಂದು ಐದು ಕರ್ಪೂರವನ್ನು ಹಾಕಿ, ಐದಾದರೂ ಹಾಕಿ, ಎಷ್ಟಾರು ಹಾಕಿ, ಕರ್ಪೂರವನ್ನು ಹಾಕಿ ಬೆಳಗಿಸಿ. ಅದು ನಿಮ್ಮ ಬಲಗೈಯಲ್ಲಿ ಇರಲಿ. ಮನೆಯ ಹೊರಗಡೆಯಿಂದ ಮುಖ್ಯದ್ವಾರ, ಅಥವಾ ನೀವು ಅಂಗಡಿ ಇಟ್ಟಿದ್ರೆ ಅಂಗಡಿಯ ಮುಖ್ಯದ್ವಾರ ಹೊರಗಡೆಯಿಂದ, ಹಾಗೆ ಆ ಮನೆಯ ದೇವರ ಫೋಟೋ, ಅಂಗಡಿಯಲ್ಲಿದ್ದರೆ ಅಂಗಡಿ ದೇವರ ಫೋಟೋ, ಮನೆಯಲ್ಲಿದ್ದರೆ ಮನೆಯ ದೇವರ ಮನೆ ಎಂಬುದಾಗಿ ಏನಿರುತ್ತೆ ಏನು ಹೇಳ್ತೀವಿ ಆ ಜಾಗದಲ್ಲಿ, ಅಥವಾ ನಿಮ್ಮ ಜಗಲಿ ದೇವ್ರದ್ದು ಸಾಮಾನು ಇಡ್ತಕ್ಕಂಥ ಒಂದು ಸ್ಥಳ, ಆ ಸ್ಥಳವನ್ನು ಕೈಯಿಂದ ತಾವು ಬೆಳಗಿ, ಅರಳಿ ಎಲೆ, ಅರಳಿ ಎಲೆ ಮೇಲೆ ಕರ್ಪೂರ, ಕರ್ಪೂರವನ್ನು ಬೆಳಗಿಸಿ ತಾವು ಮನೆ ಬಾಗಿಲು, ದೇವ್ರ ಮನೆ ಅಥವಾ ಅಂಗಡಿ ಬಾಗಿಲು, ಅಂಗಡಿಯಲ್ಲಿರ್ತಕ್ಕಂಥ ದೈವ ಏನಾದರೂ ಇರಲಿ, ಅದನ್ನು ಸಂಪೂರ್ಣವಾಗಿ ಕೈಯಲ್ಲೇ ಹಿಡ್ಕೊಂಡು ಬೆಳಗಿಸಿ, ತದನಂತರವಾಗಿ ಅದನ್ನು ಯಾವುದಾದ್ರೂ ಗಿಡದ ಹತ್ರನೋ ಅಥವಾ ಯಾರು ಓಡಾಡ್ತಾ ಇರ್ತಕ್ಕಂಥ ಸ್ಥಳದಲ್ಲಿ ವಿಸರ್ಜನೆ ಮಾಡಿ. ಹೀಗೆ ತಾವು ಯಾವ ದಿನ ಮಾಡ್ತೀರ ಅಲ್ಲಿಂದ ಖಂಡಿತವಾಗಿ ತಾವು ಒಂದು ಇಪ್ಪತ್ತೊಂದು ದಿನ ಮಾಡ್ತಾನೆ ಹೋಗಿ, ಪ್ರತಿನಿತ್ಯ ಮಾಡ್ತಾ ಹೋಗಿ.
ಈ ಮನೆಯಲ್ಲಿ ಏನು ಸಮಸ್ಯೆ ಇದೆ ಅಥವಾ ಅಂಗಡಿ ವ್ಯಾವಹಾರಿಕ ಜಾಗದಲ್ಲಿ ಏನು ಸಮಸ್ಯೆ ಇದೆ ಅವೆಲ್ಲವೂ ಸಹ ಆ ಪರಿಹಾರ ಪಡೆಯುತ್ತೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ಮುಖ್ಯವಾಗಿ ಮನೆಯಲ್ಲಿ ಹಣಕಾಸಿನ ಹರಿವು ಹೆಚ್ಚಳ ಆಗುತ್ತೆ ಹೀಗೆ ಮಾಡೋದ್ರಿಂದ. ಹಾಗೆ ಆರೋಗ್ಯ ಸಂಬಂಧಿತ ಬಾಧೆಗಳು ಏನು ಅನುಭವಿಸ್ತಾ ಇದ್ದೀರಾ ಅದು ಕೂಡ ನಿರ್ನಾಮ ಆಗುತ್ತೆ. ಎಲ್ಲರಲ್ಲೂ ಸಹ ಆರೋಗ್ಯದ ಒಂದು ದೃಷ್ಟಿಯಲ್ಲಿ ನಾವು ನೋಡ್ಬೋದು ಒಳ್ಳೆಯ ರೀತಿಯಲ್ಲಿ. ಹಾಗೆ ಹಿಡಿದಂಥ ಕಾರ್ಯ ಸಿದ್ಧಿ ಆಗುತ್ತೆ. ಹಾಗೆ ಕೆಲಸ ಕಾರ್ಯದಲ್ಲೂ ಕೂಡ ಜಯ ಅನ್ನೋದು ಸಿಗುತ್ತೆ. ಮನೆಯಲ್ಲಿನ ಏನು ಗೊಡವೆ, ಗೊಂದಲ, ಗಲಾಟೆ, ಘರ್ಷಣೆ, ಕದನ, ಕಲಹ, ಒಂದು ರೀತಿಯಲ್ಲಿ ಬಾಧೆ, ಮನಸ್ಥಿತಿ ಯಾರ್ದು ಸರಿಗಿಲ್ಲ, ಸಂತೋಷ ಇಲ್ಲ, ಸಂತಸ ಇಲ್ಲ, ದುಃಖದಿಂದ ಕಾಲ ಕಳೀತಾ ಇದ್ದೀರಲ್ಲ, ಖಂಡಿತ ನೀವು ಕೂಡ ಆ ದಾರಿದ್ರ್ಯ ಕೂಪದಿಂದ ಹೊರಗಡೆ ಬರ್ತೀರಾ. ಅರಳಿ ಎಲೆಯ ಮೇಲೆ ಕರ್ಪೂರವನ್ನು ಹಾಕಿ ಬೆಳಗಿ ತಾವು ಮಾಡೋದ್ರಿಂದ ಈ ವಿಧಾನ ನಿಮಗೆ ಬಹಳಷ್ಟು ಲಾಭಕರವಾಗಿರುತ್ತೆ. ಸ್ವಲ್ಪ ವೇಗವಾಗಿ ಮಾಡುವಂಥ ಒಂದು ವ್ಯವಸ್ಥೆ ಮಾಡೋದ್ರಿಂದ ಖಂಡಿತ ನಿಮ್ಮ ಕೈ ಸುಡೋದಿಲ್ಲ. ಹಾಗಾಗಿ ಸ್ವಲ್ಪ ಬೇಗನೆ ಮಾಡಿ. ಈ ಒಂದು ವಿಧಾನವನ್ನು ಮಾಡ್ತಾ ಹೋಗೋದ್ರಿಂದ ಒಂದು ಇಪ್ಪತ್ತೊಂದು ದಿನ ಖಂಡಿತ ನಿಮ್ಮ ದಾರಿದ್ರ್ಯಗಳಿಂದ ಹೊರಗಡೆ ಬಂದು ಜೀವನವನ್ನು ಸಂತೋಷವಾಗಿ, ಹಾಗೆ ಆ ಮನೆಯಲ್ಲಿ ಒಂದು ನೆಮ್ಮದಿಯ ವಾತಾವರಣದಿಂದ ತಾವು ಜೀವಿಸ್ತಕ್ಕಂಥ ಒಂದು ಶೈಲಿ ನಾವು ಕಾಣ್ಬೋದಾಗಿದೆ. ಹಾಗಾಗಿ ತಾವು ತಪ್ಪದೇ ಮಾಡಿ ನೋಡಿ, ಇದರಿಂದ ಪರಿಹಾರ ಪಡಿತೀರಾ. ಖಂಡಿತ ಅದನ್ನು ನನಗೆ ನೀವು ತಿಳಿಸಿರ್ತೀರ ಎಂಬ ನಂಬಿಕೆ ನನಗಿದೆ. ಈಗ ಬಹಳಷ್ಟು ಜನ ಮಾಡಿದ್ದಾರೆ. ಕೆಲವೊಬ್ಬರು ನಾ ಹೇಳುವಂತಹ ನಿಯಮಗಳನ್ನು ಮಾಡಿ ನನಗೆ ಖುದ್ದಾಗಿ ಕರೆ ಮಾಡಿ ಒಳ್ಳೆಯದಾಗಿದೆ ಎಂಬುದಾಗಿ ತಿಳಿಸ್ತಾ ಇರ್ತಾರೆ. ಅದು ನಮಗೆ ನೀವು ಕೊಡುವಂತಹ ಒಂದು ಕಾಣಿಕೆ ಅಥವಾ ಸಂತೋಷ ಎಂಬುದಾಗಿ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ನೀವು ಮಾಡಿ ಇದರ ಒಂದು ಶುಭ ಫಲಿತಾಂಶ ಬಂದಿದ ತಕ್ಷಣ ನನಗೆ ತಿಳಿಸಿ. ಎಲ್ಲರಿಗೂ ಸಹ ನಿಮಗೆ ಒಳ್ಳೆಯದಾಗುತ್ತೆ, ಶುಭ ಆಗುತ್ತೆ ಎಂಬುದರ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನೇರವಾಗಿ ಬರಬೇಕಾದ್ರೆ ನಮ್ಮ ಕಚೇರಿ ಅಥವಾ ಮನೆ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ, ಅಲ್ಲಿ ಬಂದು ಭೇಟಿ ಆಗ್ಬೋದಾಗಿದೆ. ಒಂದಿನ ಮುಂಚೆನೇ ಸಮಯವನ್ನು ನಿಗದಿಪಡಿಸ್ಕೊಳ್ಳಿ. ಅಥವಾ ಫೋನಿನಲ್ಲೇ ಕೇಳಬೇಕಂತಂದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.